ಕನ್ನಡ ಸಿನಿಮಾಗಳನ್ನ ನೋಡ್ತಾ ಇರ್ತೀರಲ್ಲ, ಡಿಸೆಂಬರಲ್ಲಿ ಎರಡು ದೊಡ್ಡ ಸಿನಿಮಾ ರಿಲೀಸ್ ಆಗ್ತಿದೆ. ಉಪೇಂದ್ರ ಅವ್ರದ್ದು UI ಸಿನಿಮಾ ಮತ್ತು ಸುದೀಪ್ ಅವ್ರದ್ದು max ಸಿನಿಮಾ. ನಿಮ್ಗೆ ಯಾವ ಸಿನಿಮಾ ನೋಡಬೇಕು ಅಂತ ಅನಿಸ್ತಿದೆ? ಯಾವ ಸಿನಿಮಾ ಬಗ್ಗೆ ಆಂಟಿಸಿಪೇಷನ್ ಇದೆ?
ಸುದೀಪ್ ಅವ್ರದ್ದು.
ಸುದೀಪ್ ಅವ್ರದ್ದು max ಸಿನಿಮಾ ಏನು ಇಷ್ಟ ಸುದೀಪ್ ಅವರಲ್ಲಿ?
Max cinema. ಸ್ಟೈಲ್.
ಸ್ಟೈಲ್.
ಅವರೆಲ್ಲೇ ಹೋದ್ರು ಕನ್ನಡತನ ಬಿಟ್ಕೊಡೋದಿಲ್ಲ. ಯಾವುದೇ ಇಂಟರ್ವ್ಯೂ ಅಲ್ಲೂ ಅಷ್ಟೇನೆ, ಬೇರೆಯವರು ಬೇರೆ ಭಾಷೆ ಮಾತಾಡ್ತಿದ್ರೆ ಅವ್ರು ನಮ್ಮ ಭಾಷೆಗೆ ಸ್ಫೂರ್ತಿ ಕೊಡ್ತಾರೆ. ಹಾಗಾಗಿ ಅವ್ರ ಕಂಡ್ರೆ ಇಷ್ಟ.
ನಾವು ಉಪೇಂದ್ರ ನೋಡೋಕ್ಕೆ ಇಷ್ಟಪಡ್ತೇವೆ.
ಏನು ರೀಸನ್ ಇದೆ ಸರ್?
ಸರ್, ಉಪೇಂದ್ರ ಒಂದೊಂದು ಏನೋ ಅರ್ಥ ಇರ್ತದೆ, ಅದಕ್ಕೆ ಸರ್.
ಸೊ ಈ ಥರ ಎರಡು ದೊಡ್ಡ ಸಿನಿಮಾಗಳು ಬಂದರೆ ಕ್ಲಾಶ್ ಆಗುತ್ತೆ ಅನ್ಸುತ್ತೆ?
ಇಲ್ಲ, ಆಯ್ತು ಸರ್, ಒಂದು ಪಕ್ಕ ಉಪೇಂದ್ರ ನಡೀತದೆ.
ಉಪೇಂದ್ರ ಅವ್ರದ್ದು ಸೊ ಯಾವ ಸಿನಿಮಾ ನೋಡಿರ ಸರ್ ಉಪ್ಪಿ ಸರ್ದು?
ಪಕ್ಕ ಸರ್. ಬೇಜಾರು ನೋಡಿ ಸರ್ ಅವಾಗೆಲ್ಲ.
ಹಾಂ, ಯಾವ ಸಿನಿಮಾ ಇಷ್ಟ ಆಗುತ್ತೆ ಅವ್ರದ್ದು?
A picture sir.
A picture ಇಷ್ಟ ಆಗುತ್ತೆ. ಏ ರಿಲೀಸ್ ಆದಾಗ ಹೋಗಿದ್ರಾ?
ಹೌದು ಸರ್, ಒಂದು 5-6 ಸಲ ನೋಡಿದ್ದೀವಿ ಸರ್ ಅದು.
ಸೊ UI ಬಗ್ಗೆ ಯಾವ ರೀತಿ ಎಕ್ಸ್ಪೆಕ್ಟೇಷನ್ ಇದೆ ಸರ್?
ಅಷ್ಟು ಅನುಭವ ಇಲ್ಲ ಈಗ. ನಾವೆಲ್ಲ ಒಂದು 20 ವರ್ಷ ಆಯ್ತು ನೋಡ್ತಿದ್ದೆ, ಈಗ ನೋಡ್ತಾ ಇಲ್ಲ ಈಗ ನಾವು.
ಎರಡು ನೋಡ್ತೀವಿ ಸರ್. 25 ಆಮೇಲೆ ಎನಿವೇ ವೆಕೇಷನ್ ಸೀಸನ್ನು, 25ರಿಂದ ಜನವರಿ ಫಸ್ಟಾಗಿ ಟೈಮ್ ಸಿಕ್ಕರೆ ಎರಡೂ ಸಿನಿಮಾ ನೋಡ್ತೀವಿ ನಾವು.
ಸೊ UI ಬಗ್ಗೆ ಯಾವ ರೀತಿ ಎಕ್ಸ್ಪೆಕ್ಟೇಷನ್ ಇದೆ ಸರ್?
ಸರ್, ಸಖತ್ತಾಗಿರುತ್ತೆ. ಇಷ್ಟೆಲ್ಲ ಕನ್ನಡವಾಗೆ ಬಜೆಟ್ ಹಾಕಿದ್ದಾರೆ, ಕಾಸು ಹಾಕಿದ್ದಾರೆ, ಸೊ ಫಿಲ್ಮ್ ಸರಿಯಾಗಿರುತ್ತೆ.
Upendra sir
Upendra sir direction ಅಲ್ಲ, ಸೊ ಎಕ್ಸ್ಪೆಕ್ಟೇಷನ್ಸ್ ಹೈ ಇರುತ್ತೆ.
ನಾವು ಯಾವಾಗಲೂ ಉಪೇಂದ್ರ ಫಿಲಮ್ ನೋಡ್ತಾನೆ ಇರ್ತೀವಿ. ಬಟ್ ಅವ್ರದ್ದು ಡೈರೆಕ್ಷನ್ ತುಂಬ ದಿವಸ ಆಮೇಲೆ ಬರ್ತಾ ಇರೋದ್ರಿಂದ ಅವ್ರ ಫಿಲಮ್ ನೋಡೋಕ್ಕೆ ಇಷ್ಟಪಡ್ತೀನಿ. ಬಟ್ ನೋಡಿ ಟ್ರೈಲರೆಲ್ಲ ನೋಡಿದೆ, ಟ್ರೈಲರ್ ಸ್ವಲ್ಪ ತಲೆಗುಳ ಬಿಟ್ಟವ್ರೆ, ಅದಕ್ಕೋಸ್ಕರ ನೋಡಬೇಕಂತ ಇಷ್ಟ ಆಯ್ತೈತೆ, ನೋಡ್ತೀನಿ. ಈವನ್ max ನೋಡ್ತೀನಿ, ಇಲ್ಲ ಅಂತಲ್ಲ. ಫಸ್ಟ್ ಬೇಗ ರಿಲೀಸ್ ಆಯ್ತಿರೋದ್ರಿಂದ 28th ನಾನು ನೋಡ್ತೀನಿ ಸರ್.
ಸೊ ಯಾವ ಥರ ಎಕ್ಸ್ಪೆಕ್ಟೇಷನ್ ಇದೆ ಸರ್ UI ಬಗ್ಗೆ?
ಎಕ್ಸ್ಪೆಕ್ಟೇಷನ್ನು ಮನ್ಸು ಅದರಲ್ಲಿ ತುಂಬ 2040ಯಲ್ಲಿ ಏನು ಬರುತ್ತೋ ಅದನ್ನು ಇವಾಗಲೇ ತೋರ್ಸವ್ರೆ. ಮೀನ್ಸ್ ಎಕ್ಸ್ಪೆಕ್ಟೇಷನ್ ತುಂಬ ಹೈ ಆಗೇ ಇದೆ. ಬಟ್ ಮೇಕಿಂಗ್ ವೈಸು ನೋಡಿದ್ದೀನಿ. ಮೇಕಿಂಗ್ ಅಂದರೆ ಟ್ರೈಲರ್ ಪ್ರಕಾರ ನೋಡೋಕ್ಕೋದ್ರೆ ಸ್ವಲ್ಪ ಚೆನ್ನಾಗೇ ಬಂದೈತೆ. ನೋಡಬೇಕು ಇನ್ನು ಏನೇನು ಬಿಟ್ಟವ್ರ ತಲೆಗುಳ, ಅದನ್ನು ನೋಡಬೇಕಂತ ಕಾಯ್ತಾಯಿದ್ದೀನಿ.
ಸೊ max ಬಗ್ಗೆ ಯಾವ ರೀತಿ ಎಕ್ಸ್ಪೆಕ್ಟೇಷನ್ ಇದೆ ಸರ್?
max ಬಂದು ಏನಂದರೆ ಪ್ರೊಡ್ಯೂಸರ್ ಬಂದು ದಾನು ಅಂತ ಹೇಳ್ಬಿಟ್ಟು ಅವರು ಒಳ್ಳೆ ಪ್ರೊಡ್ಯೂಸರು ಅವರು. ಆಮೇಲೆ ಪ್ಯಾನ್ ಇಂಡಿಯಾ ಫಿಲಮ್ ಇದೆ max, ನೋಡಬೇಕು, ಅದು ಒಳ್ಳೆ ಇದರಲ್ಲಿದೆ, ನೋಡೋಣ ಏನಿದೆ ಅಂತ. ಬಟ್ ನಾನು UI ಪಕ್ಕಾ ನೋಡೇ ನೋಡ್ತೀನಿ ಅದು ಮಾತ್ರ.
ಸೊ ಎರಡು ಸಿನಿಮಾ ಈ ಥರ 5 ದಿನದ ಗ್ಯಾಪಲ್ಲಿ ಬಂದರೆ ಕ್ಲಾಶ್ ಆಗುತ್ತೆ ಅಂತ ಅನ್ಸುತ್ತೆ?
ಕ್ಲಾಶ್ ಅಂದರೆ 5 ಡೇಸ್ ಡಿಫ್ರೆನ್ಸ್ ಇದೆಯಲ್ಲ, 5 ಡೇಸಲ್ಲಿ ನಿಮಗೆ ಅವ್ರ ಅಭಿಮಾನಿಗಳು ನೋಡೇ ನೋಡ್ತಾರೆ, ಓಕೆನಾ? 25th ಬಂದು ಏನಿದೆ, ಕ್ರಿಸ್ಮಸ್ ಲೀವ್ ಇದೆ.
ಹೌದು,
ಕ್ರಿಸ್ಮಸ್ ಲೀವ್ ಇರೋದ್ರಿಂದ ನಿಮಗೆ ಒಂದು 1 ವೀಕ್ವರೆಗೂ ಅಪ್ ಟು ಜನವರಿ 1ವರೆಗೂ ನಿಮಗೆ ಲೀವ್ ಇರೋದ್ರಿಂದ ಅದಕ್ಕೂ ಏನು ತೊಂದರೆ ಆಗಲ್ಲ. ಬಟ್ UIಗೆ ನಾನು ಬೆಸ್ಟ್ ವಿಶಸ್ ಹೇಳ್ತೀನಿ.
max.
Max ಸಿನಿಮಾ ಸರ್ ನಿಮಗೆ?
ನಮಗೂ ಮ್ಯಾಕ್ಸೇ.
max ಸಿನಿಮಾ ಏನು ರೀಸನ್ ಈಗ max?
ಹೀರೋ ಒಳ್ಳೆಯವರು, ಚೆನ್ನಾಗಿ ಮಾಡಿದ್ದಾರೆ. ಸೊ ಚೆನ್ನಾಗಿದೆ ಅದರಲ್ಲಿ.
ಸೊ ಟೀಸರ್ ಎಲ್ಲ ನೋಡಿದ್ರಾ, ಹೇಗೆ ಅನ್ನಿಸ್ತಾ?
ನೋಡಿಲ್ಲ, ನೋ ಹೋಗ್ಬೇಕಂತ ಆಸೆ.
ಪಕ್ಕ ಪಕ್ಕ ಫಸ್ಟ್ ಡೇ ಫಸ್ಟ್ ಶೋ ಹೋಗ್ತೀರಾ?
ಹಾಂ. ಹಾಂ.
ನೀವು ಸರ್?
ನಮ್ಮದು ಅವ್ರದ್ದು ಫಸ್ಟ್ ಟೈಮಿಂದಾನು ಮೂವಿ ಚೆನ್ನಾಗಿದೆ. ಒಳ್ಳೆ ಫೈಟಿಂಗ್, ಒಳ್ಳೆ ಸ್ಟೋರಿ, ಒಳ್ಳೆ ಫ್ಯಾಮಿಲಿ, ಒಂದು ಲವ್ ಸೀನ್ಸು ಪ್ರತಿಯೊಂದು ಚೆನ್ನಾಗಿದೆ. ಅದಕ್ಕೆ ಅವ್ರ ಇಷ್ಟ ನಮಗೆ. ನೋಡದೆ ಹೋಗ್ತೀವಿ, ನಮ್ಮ ಥಿಯೇಟ್ರ್ ಹತ್ತಿರ ಇದೆ, ನಾವು ಹೋಗೇ ಹೋಗ್ತೀವಿ. ಬಿಡ ಉಪ್ಪಿ ಸರ್ದಕ್ಕೂ ಹೋಗ್ತೀವಿ. ಎಲ್ಲ ನಮ್ಮ ಕನ್ನಡ ಹೀರೋಸ್ಗಳೇ ಅವ್ರು ಇವರು ನಮ್ಮ ಫ್ಯಾನ್ ಇಲ್ಲ. ಯಾರು ಚೆನ್ನಾಗಿದೆ ನಮ್ಮ ಫ್ಯಾಮಿಲಿ ಸೆಂಟಿಮೆಂಟ್ ಜಾಸ್ತಿ ನಮ್ಮದು, ಅದಕ್ಕೂ ಹೋಗ್ತೀವಿ, ಎಲ್ಲರದ್ದು ಹೋಗ್ತೀವಿ ನಾವು. ಬೇರೆ ಭಾಷೆ ಹೋಗೋದ್ಕಿಂತ ನಮ್ಮ ಕನ್ನಡ ಭಾಷೆಗೆ ಹೋಗೋಣ.
ನಿಜ.
ಯಾಕೆ ಯಾರು ಆದ್ರೆ ಹೀರೋ ಎಲ್ಲ ಕನ್ನಡದವರೇ, ಎಲ್ಲರಿಗೂ ಪ್ರೋತ್ಸಾಹ ಮಾಡೋಣ. ಅವರಿಂದ ಅವು ನಾವು, ನಮ್ಮಿಂದ ಅವರು, ಎಲ್ಲರೂ ಬೇಕು ನಮಗೆ. ನಮ್ಮ ಕನ್ನಡದವ್ರು ಅವರು ಅಲ್ವಾ, ಎಲ್ಲರೂ ನಮ್ಗೆ ಇಷ್ಟನೇ.
ನಮ್ಮ ಕನ್ನಡ ಹೀರೋಗಳು
Max ಓಡ್ಬೋದು ಅನ್ಸುತ್ತೆ, ಓಡ್ಬೋದು. ಯಾಕಂದರೆ ಅದು ಚೆನ್ನಾಗಿದೆ ಮತ್ತು ಅವ್ರು ಅದರಲ್ಲಿ ಸ್ವಲ್ಪ ಕಿಚ್ಚ ಸುದೀಪ್ದು ಚೆನ್ನಾಗಿ ಇದು ಮಾಡಿದ್ದಾರೆ ಅವ್ರದ್ದು, ಸೊ ಓಡ್ಬೋದು.
ಆ್ಯಕ್ಟಿಂಗ್
ನಮಗೆ ಉಪೇಂದ್ರ ಅವರು ಸಿನಿಮಾಗಳು ತುಂಬ ಇಷ್ಟ. ಅವ್ರು ಏನೇ ಸಿನಿಮಾ ಮಾಡಲಿ ಒಂದು ಮೆಸೇಜ್ ಇರ್ತದೆ. ಆ ಮೆಸೇಜಲ್ಲಿ ನಾವು ತುಂಬ ಕಲ್ತಿದ್ದೀವಿ, ನಾನು ತುಂಬ ಕಲ್ತಿದ್ದೀನಿ. ಅವ್ರು ಮಾತಾಡೋದಿರಲಿ ಇನ್ನೊಂದಿರಲಿ ನಮ್ಮ ಕರ್ನಾಟಕದ ಬಗ್ಗೆನೇ ಜಾಸ್ತಿ ಇರ್ತದೆ, ಒಂದು ಮೆಸೇಜ್ ಇರ್ತದೆ. ನಾವು ತುಂಬ ಇಷ್ಟಪಡೋದು ಉಪೇಂದ್ರ ಅವ್ರನ್ನ. ಅವ್ರಿಗೆ ಏನು ಒಂದು ಡೈಲಾಗಲ್ಲಿ ಕೂಡ ಒಂದು ಅರ್ಥ ಇದೆ. ಇತ್ತೀಚೆಗೆ ನೋಡಿದ್ರಲ್ಲ ಕರಿಮಣಿ ಮಾಲೀಕನ ಅಂತ, 25 ವರ್ಷ ಆಯಿತು ಜನಕ್ಕೆ ಗೊತ್ತಾಗೋದು ಅದ್ರ ಅರ್ಥ ಏನು ಅಂತ. ಅದು ಉಪೇಂದ್ರ ಅವ್ರದ್ದು ಅಂತ. ಆ ಉಪೇಂದ್ರ ಅವ್ರು ಇನ್ನೂ ಹೆಚ್ಚು ಸಿನಿಮಾಗಳು ತೆಗಿಬೇಕಂತ ನಮಗೆಲ್ಲ ಆಸೆ. ಪಾಪ ಅವ್ರಿಗೆ ಯಾವುದೋ ಪ್ರಜಾಕೀಯ ಅಂತ ಹೇಳ್ಬಿಟ್ಟು ಪಾಪ ಕಟ್ಕೊಂಡಿದ್ದಾರೆ, ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಸಿನಿಮಾನು ಮಾಡಲಿ ಅಂತ ನಮ್ಗೆ ಆಸೆ.
ಡೈರೆಕ್ಷನ್ ಜಾಸ್ತಿ ಮಾಡಲಿ.
ಹೌದೌದು, ಉಪೇಂದ್ರ ಅವ್ರಿಗೆ ಎನರ್ಜಿ ಜಾಸ್ತಿ ತುಂಬಿಸ್ಬೇಕು ಅಭಿಮಾನಿಗಳು. ನಮ್ಮ ಕನ್ನಡದವ್ರು ಫಸ್ಟು ಉಪೇಂದ್ರ ಅವ್ರನ್ನ ಅರ್ಥ ಮಾಡ್ಕೊಬೇಕು ಫಸ್ಟು. ಒಳ್ಳೊಳ್ಳೆ ಸಿನಿಮಾ ಕೊಟ್ಟಿದ್ದಾರೆ, ಇನ್ನೂ ಒಳ್ಳೆ ಸಿನಿಮಾ ಕೊಡಲಿ ಅಂದ್ಬಿಟ್ಟು ಉಪೇಂದ್ರ ಅವ್ರಿಗೆ ಆರೋಗ್ಯ, ಆಯುಸ್ಸು ಅವ್ರು ಚೆನ್ನಾಗಿರಲಿ, ಇನ್ನೂ ಒಳ್ಳೆ ಸಿನಿಮಾ ಕೊಡಲಿ ಅಂತ ನಾವು ಬಯಸ್ತೀವಿ.
ಉಪೇಂದ್ರ ಅವ್ರದ್ದು.
ಹೌದಾ? ಏನು ರೀಸನ್
ಯಾಕಂದರೆ ಅವರು ಥಿಂಕಿಂಗ್ ಲೆವೆಲ್ಲು 2023 ಇದ್ದರೆ 2033 ಥರ ಆ ಥರ ಥಿಂಕಿಂಗ್ ಮಾಡ್ತಾರೆ.
ತುಂಬ ಅಡ್ವಾನ್ಸ್ಡ್ ಆಗಿರ್ತಾರೆ.
ಅಂದರೆ ಒಂದೊಂದು ಮಿನಿಟು ಅವ್ರದ್ದು ಸ್ಟೋರಿನೂ ಹಂಗೆ ಇರುತ್ತೆ, ಮತ್ತು ಇದು ನಮ್ಮ ನಾವು ಇವಾಗಿನ ಟೆಕ್ನಾಲಜಿಗೆ ಒಂಥರ ಸೂಟಾಗಿರುತ್ತೆ. ಅದಕ್ಕೆ ಅದು ನೋಡೋಕೆ ಹೋಗ್ತೀವಿ. ಇದು ಫೈಟು ಗೀಟೆಲ್ಲ ನೋಡಿ ಸಾಕಾಗಿದೆ. ಇವಾಗ ಒಂಚೂರು ಅಡ್ವಾನ್ಸ್ ಫಿಲಮ್ ನೋಡಬೇಕು.
ಸೊ ತಲೆಗೆ ಸ್ವಲ್ಪ ಕೆಲಸ ಕೊಡುವಂಥ,
ಅವ್ರದ್ದು ನಾರ್ಮಲ್ ಆಗಿರಲ್ಲ, ಅವ್ರು ಅಡ್ವಾನ್ಸ್ ಆಗಿರ್ತಾರೆ ಯಾವತ್ತು.
ತಲೆಗೆ ಕೆಲಸ ಕೊಡುವಂಥ ಸಿನಿಮಾ
ತಲೆಗೆ ಕೆಲಸ ಕೊಡೋದು ಸ್ವಲ್ಪ ಜಾಸ್ತಿ ಅವರು ಉಪೇಂದ್ರ ಅವ್ರು. ಸ್ವಲ್ಪ ಅವ್ರು ಸುಮ್ಮ ಸುಮ್ಮನೆ ಮಾಡಲ್ಲ ಫಿಲಮು. ಒಂದು ಫಿಲಮ್ ಕೊಟ್ಟರು ಒಂದು 2 ವರ್ಷ 3 ವರ್ಷಕ್ಕೆ ಅದ್ರಲ್ಲಿ ಒಂದು ಅರ್ಥ ಇರುತ್ತೆ. ನಮ್ಮ ಲೈಫಿಗಾಗಲಿ ವಾಟೆವರ್ ಇವಾಗಿನ ಸಿಚುವೇಶನ್ಗಾಗಲಿ ಎಲ್ಲದಕ್ಕೂ ಅರ್ಥ ಇರುತ್ತೆ. ಅವ್ರದ್ದು ಆವತ್ತು ಓಲ್ಡ್ ಫಿಲಮ್ ಅಲ್ಲ, ಇವಾಗ ರನ್ನಿಂಗ್ ಅಂದರೆ ಇವಾಗಿನ ಇದಕ್ಕೆ ಸೂಟ್ ಆಗ್ತಿದೆ ಅಲ್ವಾ, ಈ ಜನ್ರೇಷನ್ ಸೂಟ್ ಆಗ್ತಿದೆ.
ಈ ಜನ್ರೇಷನ್ನಿಗೆ,
ಅದು ಯಾವಾಗ 5 years back 10 years back ಮಾಡಿರೋದು. ಇವಾಗಿನ ಫಿಲಮ್ ಮೇ ಬಿ 10 ಇಯರ್ಸ್ಗೆ ಅಡ್ವಾನ್ಸ್ ಆಗಿರುತ್ತೆ ಅಂತ ಹೇಳಿದ್ನ ನಾನು.
ಫ್ಯೂಚರ್ ಜನರೇಷನ್
ಅದಕ್ಕೆ ಅದನ್ನು ಸೂಟ್ ಮಾಡ್ತೀನಿ.
ಇವಾಗ ಉಪೇಂದ್ರ ಅವ್ರಿಗೆ ಹೈ ಲೆವೆಲ್ ಫ್ಯಾನ್ಸ್ ಇರ್ತಾರೆ, ಅವ್ರದ್ದು ನೋಡೇ ನೋಡ್ತಾರೆ. ಸುದೀಪ್ ಅವ್ರದ್ದು ಬಿಡಿ, ಅವ್ರದ್ದು ಇದೆ, ಆದರೆ ಇವ್ರದ್ದು ಡಿಫ್ರೆಂಟ್ ಆಗಿರುತ್ತೆ ಅಂತ ನಾವು ಅದನ್ನೇ ನೋಡೋಕೆ ಹೋಗೋದು.
First definitely UI. ಏನಂದರೆ ಉಪೇಂದ್ರ ಡೈರೆಕ್ಷನ್ ಅವ್ರದ್ದು, ಅವ್ರ ಡಿಫ್ರೆಂಟ್ ಮೇಕಿಂಗು. ಆ ಟ್ರೈಲರ್ ನೋಡಿದೆ ಮೊನ್ನೆ ಬಿಟ್ಟಿದ್ದು, 2240ಯಲ್ಲಿ ಹೆಂಗಿರ್ತೀವಿ, ಅಂದರೆ ಊಟಕ್ಕೂ ಗತಿ ಇಲ್ದಿರ ಯಾವ ಥರ ಇರ್ತೀವಿ, ಅದು ಟ್ರೈಲರ್ ನೋಡಿದೆ.
40
ಅದ್ರಲ್ಲಿ ತುಂಬ ಕ್ಯೂರಿಯಾಸಿಟಿ ಆಯಿತು. ಫಸ್ಟ್ ಅದೇ ಬ್ರೋ, ಆ ರಿಲೀಸು ಅದೇ, ಅದನ್ನೇ ನೋಡೋದು ಫಸ್ಟ್ ಬ್ರೋ.
ಯಾವ ರೀತಿ ಎಕ್ಸ್ಪೆಕ್ಟೇಷನ್ ಇದೆ ಸರ್ UI ಬಗ್ಗೆ?
ಅವಾಗಿಂದ ಅವರು ಡೈರೆಕ್ಷನ್ ಎಲ್ಲ ಅವರು ಓನ್ ಇದರಿಂದ ತೆಗಿಯೋದು, ಅವರು ಏನಿದ್ರೆ ಓನಾಗೆ ತೆಗಿತಾರೆ, ಆ ಅದರಿಂದ ಕಾಯ್ತಾ ಇದ್ರು.
ನಿಮ್ಗೆ ಯಾವ ಸಿನಿಮಾ ಮೇಲೆ ಆಂಟಿಸಿಪೇಷನ್ ಇದೆ ಸರ್?
ಸರ್, ನಮ್ಮದು max ಸರ್. ಕಿಚ್ಚ ಅಣ್ಣನ ಅಭಿಮಾನಿ ನಾವು. ಅವ್ರ ಫಿಲ್ಮ್ ನಾವು ನೋಡ್ತೀವಿ.
ಯಾವ ರೀತಿ ಎಕ್ಸ್ಪೆಕ್ಟೇಷನ್ ಇದೆ ಸರ್ max ಬಗ್ಗೆ?
ಸರ್, ತುಂಬ ಇದೆ. ಟ್ರೈಲರ್ ನೋಡಿ ಒಂಥರ ಖುಷಿಯಾಗಿದೆ. ಅವರೆಲ್ಲ ಪೋಸ್ಟರೆಲ್ಲ ಯಾವುದೋ ಒಂದು ರಕ್ತ ಹಚ್ಚಿದೆ. ಈ ಸಲ ಒಂಥರ ಏನೋ ಹೊಸದನ್ನು ಮಾಡ್ತಾರೆ. ಅವ್ರ ಮ್ಯಾಗಂತೂ ನಮ್ಗೆ ಗೌರವ ಇದೆ. ಏನೋ ಒಂದು ಹಿಟ್ಟಾಗುತ್ತೆ ಅವ್ರ ಫಿಲ್ಮು.
ಸೊ 2.5 ವರ್ಷ ಆದ್ಮೇಲೆ ಬರ್ತಿದ್ದಾರೆ ಸುದೀಪ್ ಸರ್.
ಅದೇ ಸರ್, ಅದು ಸ್ವಲ್ಪ ಬಿಜಿ ಇದ್ದಾರೆ ಪರ್ಸನು. biggboss ಆಗಲಿ, ಆ್ಯಕ್ಚುಲಿ ಅವ್ರು ಬಿಗ್ ಬಾಸಿಂದಲೇ ಹಿಟ್ಟು. ಹಾಗಾಗಿ ನಾವೆಲ್ಲ ವೇಟ್ ಮಾಡ್ತಾಯಿರ್ತೀವಿ. ಕನ್ನಡಿಗರೆಲ್ಲ ನಾವು ಕಿಚ್ಚನ ಅಭಿಮಾನಿಗಳೇ. ಅವರಿಗೆಲ್ಲ ಸಪೋರ್ಟ್ ಇರುತ್ತೆ ನಮ್ಮ ಕಡೆಯಿಂದ. ಅವ್ರ ಫಿಲ್ಮ್ ಹಿಟ್ಟಾಗೇ ಆಗುತ್ತೆ, ಇನ್ನು don't worry. ಅದರಲ್ಲೇನು ಯಾವುದು ತೊಂದರೆನೂ ಇಲ್ಲ, ಅದರಲ್ಲಿ ಯಾವುದು ಇದೂ ಇಲ್ಲ ಸರ್. ಖಂಡಿತ ಹಿಟ್ಟಾಗುತ್ತೆ.
First day first. So ಇವೆರಡು ಸಿನಿಮಾಲಿ ಯಾವ ಸಿನಿಮಾಗೆ ಆಂಟಿಸಿಪೇಷನ್ ಇದೆ ನಿಮ್ಗೆ ಈ ಸಿನಿಮಾ ಹೋಗ್ಬೇಕು?
No, both will be Max will be maximum hit and you and I will be both will be that maximum hit. Okay, you and I maximum, Max will be maximum hit.
<laughs> I ಹಾಂ So ಎರಡು ಸಿನಿಮಾನು ಸೂಪರ್ ಡೂಪರ್ ಹಿಟ್.
ಎರಡು ಸಿನಿಮಾ ಸೂಪರ್ ಡೂಪರ್ ಆಗಲೇಬೇಕು. ಕನ್ನಡದವರಾಗಿ ನಾವು ಪ್ರೋತ್ಸಾಹ ಮಾಡಲೇಬೇಕು.
ಅದು ನೀವು
ಅದು ಹೇಳ್ತೀವಿ ನಾವು. ಆ್ಯಕ್ಚುಲಿ 96ಅಲ್ಲಿ 96 ಎ ಇಂದ UI ಬಂದಿದೆ. ಮುಂದೆ ಎಲ್ಲೆಲ್ಲಿ ಹೋಯ್ತಾರೋ ಗೊತ್ತಿಲ್ಲ, ನೋಡೋಣ. ಉಪ್ಪಿನವರು ಅಷ್ಟೇ. ಸುದೀಪ್ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಸುದೀಪ್ ಅವ್ರ ಆ್ಯಕ್ಟಿಂಗ್ ಮಾತೇ ಆಡಬಾರ್ದು ನಾವು ಅಷ್ಟೇ. ಅವ್ರ ಬಗ್ಗೆ ನಾವು ಮಾತಾಡಬಾರ್ದು, ಜಸ್ಟ್ ನೋಡ್ಬೇಕಷ್ಟೇ, ಅನುಭವಿಸ್ಬೇಕು.
ಅಭಿನಯ ಚಕ್ರವರ್ತಿನೇ.
ಅದು ನಮ್ಮ ಹೇಳ್ಬೇಕಂದ್ರೆ ಅನುಭವಿಸ್ಬೇಕು. ಎರಡು ಹಿಟ್ ಮ್ಯಾಕ್ಸಿಮಮ್ ಹಿಟ್ ಆಗಲೇಬೇಕು. ನಾವು ಕನ್ನಡದಾಗ ಪ್ರೋತ್ಸಾಹ ಮಾಡಲೇಬೇಕು.
ಈ ಎರಡು ಕಣ್ಣಲ್ಲಿ ಯಾವ ಕಣ್ಣು ಬೇಕಂದ್ರೆ ಹೆಂಗೆ ಹೇಳ್ಬೇಕು? ಹಾಂ, ಕನ್ನಡದಲ್ಲಿ ಏನು ಕನ್ನಡ ಪಿಕ್ಚರೇ ಸೂಪರ್. ಹಾಂ, ಕನ್ನಡ ಬಿಟ್ಟರೆ ಬೇರೆ ಯಾವುದು ನೋಡಲ್ಲ. ಈ ಎರಡು ಕಣ್ಣು ಬೇರೆ ಯಾವ ಕಣ್ಣು ನೋಡ್ಬೇಕು ನಾವು? ಈ ಉಪ್ಪಿನೂ ಇವರೇ ಇವರೇ ಇಲ್ಲ, ಈ ಥರ ಆ ಥರ ಇದೆ.
ಸುದೀಪ್ ಅವರು.
ಆ ಥರ ನಮ್ದು ಕನ್ನಡ ಸೂಪರೇ ಸೂಪರ್ ನಂಬರ್ 1 ಆಗುತ್ತೆ.
ಓಕೆ, ಆ್ಯಕ್ಚುಲಿ max ಓಕೆ. ನನಗೆ ಸುದೀಪ್ ಸರ್ ಅಂದರೆ ನಂಗೆ ತುಂಬ ಇಷ್ಟ. ಬಟ್ ಅವ್ರ ಜೊತೆ ಆ್ಯಕ್ಟ್ ಮಾಡೋದಾಗಲಿ ಅದ್ರ ಬಗ್ಗೆ ಅಟ್ಲೀಸ್ಟ್ ಹೋಗಿ ಶೂಟಿಂಗ್ ಪ್ಲೇಸಲ್ಲಿ ನೋಡಿರೋದಾಗೆ ಅದ್ರ ಬಗ್ಗೆ ಅಷ್ಟು ಐಡಿಯಾ ಇಲ್ಲ. ಬಟ್ UI ಅಲ್ಲಿ ನನಗೆ ಹೋಗಿದ್ದೀನಿ, ಜೂನಿಯರ್ ಆಗಲಿ ಇಲ್ಲ ಲೈಕ್ ಏನಾರು ಒಂದು ಅಸಿಸ್ಟೆಂಟ್ಗೆ ಏನೋ ಒಂದು ಚಿಕ್ಕದಾಗಿ ಏನೋ ವರ್ಕ್ ಮಾಡಿದ್ದೀವಿ. ಬಟ್ ಅದನ್ನ ಶೂಟಿಂಗ್ ನೋಡಿದ್ದೀನಿ. ಶೂಟಿಂಗ್ ಪ್ಲೇಸ್ಗೆ ಹೋಗಿ ಅಲ್ಲಿ ಯಾವ್ಯಾವ ಥರ ಸೆಟ್ಸು, ಯಾವ ಥರ ಉಪ್ಪಿ ಸರ್ ಡೈರೆಕ್ಷನು ಅದೆಲ್ಲ ನೋಡಿದ್ದಕ್ಕೋಸ್ಕರ ನಾನು UIಗೆ ಮಸ್ಟ್ ವೆಯ್ಟ್ ಮಾಡ್ತಾ ಇದ್ದೀನಿ.
ವೇಟ್ ಮಾಡ್ತಾ ಇದ್ದೀರಾ. ಸೊ ಹೇಗಿತ್ತು UI experience?
ಯಾವುದು ಇದು ತುಂಬ ಚೆನ್ನಾಗಿತ್ತು. ಉಪ್ಪಿ ಸರ್ ಹೇಗೆ ಸ್ಟೇಜ್ ಮೇಲೆ ಹೇಗೆ ರಿಲ್ಯಾಕ್ಸ್ಡಾಗಿ ಕಾಮಾಗಿ ಮಾತಾಡ್ತಾರೋ, ಇನ್ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲೂ ಕೂಡ ಅವರು ಸೋ ಸಾಫ್ಟ್, ಕ್ಲೀನಾಗಿ ಪರ್ಫೆಕ್ಟ್ ಬರೋವರೆಗೂ ಅವರು ಒಪ್ಕೊಳೋದಿಲ್ಲ. ಅವ್ರದ್ದೇ ಆ್ಯಕ್ಟ್ ಆಗಲಿ ಇಲ್ಲ ಬೇರೆಯವ್ರು ಯಾರೇ ಆ್ಯಕ್ಟ್ ಮಾಡಲಿ, ಅವ್ರಿಗೆ ಪರ್ಫೆಕ್ಷನ್ ಅನ್ನೋದು ಮುಖ್ಯ. ಸೊ ಅವ್ರು ಅದೇ ಥರ ನೋಡ್ತಾರೆ. ಸೊ ಅವ್ರು ಅದೇ ಥರ ಡೈರೆಕ್ಟ್, ಅದಕ್ಕೋಸ್ಕರನೇ ಅವರು ರಿಯಲ್ ಸ್ಟಾರ್ ಅನ್ನೋದಕ್ಕೆ ಅದಕ್ಕೋಸ್ಕರನೇ ಅವ್ರಿಗೆ ನೇಮ್ ಬಂದಿರೋದು. So eagerly waiting for UI sir.